ನಮಸ್ಕಾರ ರೀಪ, ಶರಣು ಶರಣಾರ್ಥಿ ಎಲ್ಲರಿಗೂ. ಬೆಳಗ್ಗೆ ತಿಂಡಿ ಇರಬೇಕು ಮಸ್ತ್, ಜೋಗೇಶ್ವರಿ ಮಿಸಳ್ ತಿನ್ನಿ ಜಬರ್ದಸ್ತ್. ನಾವಿದೀವಿ ಇವತ್ತ Belagavi ಯ Brahmanagar ದ ಪಣಜಿ ರೋಡ್ನಲ್ಲಿರೋ ಜೋಗೇಶ್ವರಿ ಮಿಸಳ್ ಮತ್ತು ಭೇಳ. ಒಳಗಡೆ ಬರ್ತಿದ್ದಂಗ ಫ್ರೆಶ್ ಆ್ಯಂಡ್ ಟೇಸ್ಟಿ ಮಿಸಳ್ ಪಾವ್ ನಮ್ಮನ್ನ welcome ಮಾಡಿತ್ತು. ಈ ರೆಸ್ಟೋರೆಂಟಿನ ಪ್ಲಸ್ ಪಾಯಿಂಟ್ ಏನಂತಂದ್ರೆ, ಇದನ್ನು ಇವರು ತುಂಬ ಹೈಜೆನಿಕ್ ಆಗಿ ಮತ್ತು ಕ್ಲೀನ್ ಆಗಿ ಮೇಂಟೈನ್ ಮಾಡಿದ್ದಾರೆ. ಜೈ ಆಂಜನೇಯ ಅಂತ ಮ್ಯಾಲಿನ ಫ್ಲೋರ್ಗೆ ಹೋದ್ವಿ. ಆಹಾ, ಅಲ್ಲಿ ಎದುರುಗಡೆ ಶಿವಾಜಿ ಮಹಾರಾಜರ ಥೀಮ್ ಫೋಟೋ ನೋಡಿ ನಮಗೆ ಒಂದು ಮಾತು ನೆನಪಿಗೆ ಬಂತು ನೋಡ್ರಿ. ಯಾವುದಂದ್ರೆ, ಅಲ್ಲೇ ಸೆಂಟ್ರದಾಗಿರೋ ಟೇಬಲ್ ಹಿಡ್ಕೊಂಡು ಕುಂತ ಬಿಟ್ವಿ. ಅಷ್ಟ್ರಾಗ ಅಣ್ಣಗಳು ನಮಗೆ ಮಿಸಳ್ ಪಾವ್ ತಂದುಬಿಟ್ರು. ಮೊದಲ ಹೊಟ್ಟೆ ಹಸಿದು ಬಂದಿದ್ವಿ. ನಮ್ಮ ಮುಂದೆ ಈ ಥರ ಮಿಸಳ್ ಪಾವ್ ಇಟ್ರೆ ಸುಮ್ಮನೆ ಬಿಡ್ತೀವ ನಾವು? 6-4 ಹೊಡ್ಯಾಕ ಶುರು ಮಾಡಿದ್ವಿ. ಮಿಸಳ್ ಪಾವ್ ತಿಂತಾ ಇದ್ರೆ ಬಾಯೊಳಗೆ ಲೈಟಾಗಿ ಬರುವ ಆ ಮಸಾಲ ಫ್ಲೇವರ್, ಆಹಾ, ಎಷ್ಟು ತಿಂದರೂ ಸಾಕು ಅನಿಸೋದೇ ಇಲ್ಲ. ಇವರದು ಇನ್ನೊಂದು ಸ್ಪೆಷಲ್ ಈ ಸೋಲ್ ಕಡಿ. ಇದನ್ನು ಕುಡಿದಾಗಲೇ ನಮಗೆ ಮೈಯಾಗ ಒಂದು ಥರ ಎಕ್ಸ್ಟ್ರಾ ಎನರ್ಜಿ ಆ್ಯಡ್ ಆಗೈತಿ ಅಂತ ಗೊತ್ತಾಗತ್ತೆ. ನಾವಂತೂ ಈ ಸೋಲ್ ಕಡಿಗೆ ಸೋತ ಬಿಟ್ವಿ. ನೀವೆಲ್ಲ ಹೋಗ್ರಿ, ಈ ಓಂಕಾರ ಮಿನರಲ್ ವಾಟರ್ ನೋಡಿದ್ರೆ ಖುಷಿ ಆಗತ್ತೆ. ಯಾಕಂದ್ರೆ ಇದು ನಮ್ಮ ಕರ್ನಾಟಕದ ಬ್ರ್ಯಾಂಡ್ ರೀ. ಏನೇ ಹೇಳ್ರಿ, ಈ ಜೋಗೇಶ್ವರಿ ಮಿಸಳ್ ಪಾವ್ ಮತ್ತು ಭೇಳ್ ಒಂದು ಒಳ್ಳೆಯ ರೆಸ್ಟೋರೆಂಟ್. ನೀವು ಒಂದ್ಸಲ ಭೇಟಿ ಕೊಡ್ರಿ. ಪುಣೆಯ ಈ ಸ್ಪೆಷಲ್ ಮಿಸಳ್ ಪಾವ್ ಟೇಸ್ಟ್ ಮಾಡಿರಿ. ಇವರ ಅಡ್ರೆಸ್ಸನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿದ್ದೀನಿ. ನಿಮ್ಗೆ ಈ ವಿಡಿಯೋ ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿರಿ. ಹಾಂ, ಫಾಲೋ ಮಾಡೋದನ್ನು ಮಾತ್ರ ಮರಿಬೇಡ್ರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗೋನು. ಅಲ್ಲಿವರೆಗೂ ಕೀಪ್ ವಾಚಿಂಗ್ ಯುವ ಕ್ಯಾಂಪ್.